ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. ನಿಮಗೆ ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ kurti ಡಿಸೈನ್ಗಳು. ಈ ವೀಕಲ್ಲಿ ನ್ಯೂ ಕಲೆಕ್ಷನ್ ಮಾಡೋದು, ಅವೇನು ತರ ಕಲೆಕ್ಷನ್ ತೋರಿಸ್ಬೇಕು. ಅದಕ್ಕನ್ನ ಮುಂಚೆ ಇಲ್ಲಿ ನೋಡ್ತೀರಾ ಅಂದ್ರೆ ಈ ತರ ಲೈವ್ ಅಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಈ ಸೂರತ್ gujrat ಗೆ ನಿಮಗೆ ಬರ್ಬೇಕು. ಇಲ್ಲಿ ನೋಡ್ತೀರಾ ಅಂದ್ರೆ ಓನ್ಲಿ 10,000 ಪ್ಲಸ್ ಸ್ಯಾಂಪಲ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡುತ್ತೆ. ಲೈವ್ ಅಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಇಲ್ಲಿ ಈ ತರ ನಿಮಗೆ ವಿಸಿಟ್ ಮಾಡ್ಬೋದು. ಸೂರತ್ gujrat ಗೆ ಬರ್ದೆ ಒಂದು ಬಾರಿ ಲೈವ್ ಅಲ್ಲಿ ಈ ತರ ನಿಮಗೆ ವಿಸಿಟ್ ಮಾಡೋದು, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. Kurti ಡಿಸೈನ್ಗಳು ನೀವು ನೋಡ್ತೀರಾ ಅಂದ್ರೆ ಇಲ್ಲಿ ನಿಮಗೆ single kurti, 2 piece, 3 piece, co-ord set variety, total variety available. ಇಲ್ಲಿ ಬಿ ನೋಡ್ತೀರಾ ಅಂದ್ರೆ ಇಲ್ಲಿ ಬಿ ಕಸ್ಟಮರ್ದು ರಸ್ ಐತೆ. ಮಾರ್ನಿಂಗ್ 10 ಓ ಕ್ಲಾಕ್ ಆದ್ರೆ ಆಯ್ನ ಕಸ್ಟಮರ್ದು ಐತೆ. ಯಾವ್ದಕ್ಕೂ ಇಷ್ಟು ಕಲೆಕ್ಷನ್ ಐತೆ ನಿಮಗೆ. ಇಲ್ಲಿ ನಿಮಗೆ 3 piece single kurti, 2 piece, 3 piece total variety ಸಿಕ್ಕಿಬಿಡುತ್ತೆ. ಈ ತರ ನಿಮಗೆ ಯೂನಿಕ್ ಯೂನಿಕ್ ಡಿಸೈನ್ಸ್ 1 ವೀಕಲ್ಲಿ ಕಲೆಕ್ಷನ್ ನಿಮಗೆ ಬೇಕಾದ್ರೆ ಇಲ್ಲಿ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ನಿಮಗೆ ಫ್ಯಾಕ್ಟ್ರಿ ರೇಟ್ ಎಲ್ಲ ಕಲೆಕ್ಷನ್ ಸಿಗ್ತವ. ಫೆಸ್ಟಿವಲ್ ಬರ್ತೀವಲ್ಲ ಆ ತರ ಕಲೆಕ್ಷನ್ ತಗೊಂಡು ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಪ್ರೀಮಿಯಂ ಮಸ್ಲಿನ್ ಫ್ಯಾಬ್ರಿಕ್ ಅಲ್ಲಿ ಈ ತರ ಡಿಸೈನ್ಸ್ಗಳು ನೋಡ್ತೀರಾ ಅಂದ್ರೆ 3 ಪೀಸ್ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿಗೆ ನಿಮಗೆ ಓನ್ಲಿ 210 ರುಪೀಸ್ ಅಲ್ಲಿ ರೇಟ್ ಅನ್ನೋದು ಸ್ಟಾರ್ಟಿಂಗ್ ಅದ. 3 ಪೀಸ್ ಕಾನ್ಸೆಪ್ಟ್ ಅಲ್ಲಿ ಈ ತರ ಟೋಟಲ್ ನಿಮಗೆ ರಂಜಾನ್ ಕಲೆಕ್ಷನ್ ಈ ಕಲೆಕ್ಷನ್ ತಗೊಂಡು ಬಂದಿನಿ. ಈ ತರ ನಿಮಗೆ ವೆರೈಟಿ ನೋಡ್ತೀರಾ ಅಂದ್ರೆ ವೀಕಲ್ಲಿ ನ್ಯೂ ಡಿಸೈನ್ಸ್ ಎಲ್ಲ ನಮಗೆ ಬರ್ತಾ ಇರ್ತಾವ. ಈ ತರ ನಿಮಗೆ ಮಸ್ಲಿನ್ ಇನ್ನೊಂದು ಫ್ಯಾಬ್ರಿಕ್ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಡಿಸೈನ್ಸ್ಗಳು ಡಿಫ್ರೆಂಟ್ ಬರುತ್ತೆ. ಹ್ಯಾಂಡ್ ಟೋಟಲ್ ನಿಮಗೆ ಸೊ ಈ ತರ ನಿಮಗೆ ಕಲೆಕ್ಷನ್ ಅನ್ನೋದು ಬರ್ಬೋದು. 3 ಪೀಸ್ ಕಾನ್ಸೆಪ್ಟ್ ಅಲ್ಲಿ ಕಾಟನ್ ಮೆಟೀರಿಯಲ್ ಬೇಕು, ಯಾವ ತರ ಬೇಕಂದ್ರೆ ಆ ತರ ಕಲೆಕ್ಷನ್ ವೆರೈಟಿ ನೋಡ್ತೀರಾ. ಈ ಸ್ಕ್ರೀನ್ ಶಾಟ್ ತಗೊಂಡ್ಬೋದು, ಸ್ಕ್ರೀನ್ ಅಲ್ಲಿ ಕೊಡ್ತೀನಿ ನಂಬರ್ಗೆ ಕಾಲ್ ಮಾಡಿ. ಈ ತರ ನಿಮಗೆ ಯೂನಿಕ್ ಯೂನಿಕ್ ಡಿಸೈನ್ಗಳು ಮಾರ್ಕೆಟ್ ಅಲ್ಲಿ ಎಷ್ಟು ಡಿಮ್ಯಾಂಡ್ ಐತೆ ಈ ತರ ನಿಮಗೆ ಶರಾರ ಗರಾರ ಪ್ಯಾಟರ್ನ್ ಅಲ್ಲಿ ಅದು ಬಿ ಅವೈಲೇಬಲ್ ಸಿಕ್ಕುತ್ತೆ. ಟೋಟಲ್ ನಿಮಗೆ ದುಪಟ್ಟ ನೋಡ್ತೀರಾ ಅಂದ್ರೆ ಈ ತರ ದುಪಟ್ಟ ಬಿ ಬರುತ್ತೆ ನಿಮಗೆ ಪ್ಲೇನ್ ಕಾನ್ಸೆಪ್ಟ್ ಅಲ್ಲಿ. ಇಲ್ಲಿ ಇದಕ್ಕೆ ಕಾಂಟ್ರಾಸ್ಟ್ ದುಪಟ್ಟಲ್ಲಿ ಟೋಟಲ್ ವೆರೈಟಿ ಅವೈಲೇಬಲ್ ಐತೆ. ವೆರೈಟಿ ನೋಡ್ತೀರಾ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಬೋದು. M, L, XL, XXL size ಅನ್ನೋದು ಡಿಫ್ರೆಂಟ್ ಬರುತ್ತೆ. ಈ ತರ ನಿಮಗೆ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಈ ತರ ಓನ್ಲಿ ವಿಡಿಯೋಲಿ ಟೋಟಲ್ ಸ್ಯಾಂಪಲ್ ಅನ್ನೇ ನಾನು ತೋರಿಸಬಲ್ಲ. ಈ ತರ ನಿಮಗೆ ಓನ್ಲಿ ಸ್ಯಾಂಪಲ್ ತೋರಿಸ್ತೀನಿ. ಇನ್ನಾದ್ರು ಕಲೆಕ್ಷನ್ ಬೇಕಂದ್ರೆ ಇನ್ನ ಮೋರ್ ಡೀಟೇಲ್ ಬೇಕಾದ್ರೆ ಒಂದು ಬಾರಿ ಕಾಂಟ್ಯಾಕ್ಟ್ ಮಾಡಿ. ಈ ತರ ನಿಮಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಬೇಕಾದ್ರೆ ಹ್ಯಾಂಡ್ ವರ್ಕ್ ಅಲ್ಲಿ ಈ ತರ ನೋಡಿ. ಫ್ಯಾಬ್ರಿಕ್ ನೋಡ್ತೀರಾ ಅಂದ್ರೆ ನಿಮಗೆ ಟೋಟಲ್ ನಿಮಗೆ ಈ ತರ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಕಲೆಕ್ಷನ್ ಅನ್ನೋದು ಬರ್ಬೋದು. ಟೋಟಲ್ ಈ ತರ ನಿಮಗೆ ಸ್ಲೀವ್ ಅಲ್ಲಿ ವರ್ಕ್ ಅನ್ನೋದು ಬರ್ಬೋದು. ದುಪಟ್ಟ ಬಿ ನೋಡ್ತೀರಾ ಅಂದ್ರೆ ದುಪಟ್ಟ ಬಿ ಈ ತರ ನಿಮಗೆ ವರ್ಕ್ ಅನ್ನೋದು ಪ್ರೊವೈಡ್ ಮಾಡ್ತಿದೆ. ಎಲ್ಲಾದು ನಿಮಗೆ ಸೈಜ್ ಅನ್ನೋದು ಡಿಫ್ರೆಂಟ್ ಬರುತ್ತೆ. 4 ಪೀಸ್ ಬಂಡಲ್ ಬರುತ್ತೆ. ಈ ತರ ನಿಮಗೆ ಫ್ರಾಕ್ ಡಿಸೈನ್ ಅಲ್ಲಿ ಫ್ರಾಕ್ ಅಲ್ಲಿ ಟೈಪ್ ಅಲ್ಲಿ ನೋಡ್ತೀರಾ ಅಂದ್ರೆ ಕಲೆಕ್ಷನ್ ನೋಡಿ. ಟೋಟಲ್ ಇದ್ದಾಗ ನಿಮಗೆ ಬಿ ಸೈಜಸ್ ಆಪ್ಷನ್ ಇರುತ್ತೆ. ಕಾಟನ್ ಮೆಟೀರಿಯಲ್ ಅಲ್ಲಿ ಪ್ಯೂರ್ ಕಾಟನ್ ಮೆಟೀರಿಯಲ್ ಅಲ್ಲಿ ಡಿಫ್ರೆಂಟ್ ಬರುತ್ತೆ. ಆ್ಯಂಡ್ ಸೈಜ್ ಅಲ್ಲಿ ಇಲ್ಲಿ ಈ ತರ ನೋಡ್ತೀರಾ ಅಂದ್ರೆ ಡಮ್ಮಿಯಲ್ಲಿ ಸೆಲೆಕ್ಷನ್ ನೋಡ್ತೀನಿ. ಈ ತರ ಯೂನಿಕ್ ಯೂನಿಕ್ ಡಿಸೈನ್ಗಳು ಪ್ಯಾಟರ್ನ್ಗಳು ನೋಡ್ತೀರಾ ಅಂದ್ರೆ ಎಲ್ಲ ಡಿಫ್ರೆಂಟ್ ಬರುತ್ತೆ. ಆ್ಯಂಡ್ ಫ್ರೆಂಡ್ಸ್ ಇಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತೀರಾ. ಆ್ಯಂಡ್ ಟೋಟಲ್ ಇಲ್ಲಿ ಕಲೆಕ್ಷನ್ ಅಲ್ಲಿ ಈ ತರ ನೋಡಿ. ಆ್ಯಂಡ್ ಪ್ಯಾಟರ್ನ್ಗಳು ಇನ್ನ ಡಿಫ್ರೆಂಟ್ ಮೋರ್ ಡೀಟೇಲ್ ನಿಮಗೆ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನಲ್ಲಿ ಕೊಡ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.